ಹೌದಾ? <laughs> ಹಾ.
ಬನ್ನಿ ಮೇಡಮ್, ನನ್ನ ಬೆಡ್ರೂಮ್ ಇದು. ಮಗ ಅದನ್ನು ಕುಕ್ಕು ತಗೊಂಡು ನೀರಿದು.
ನೀರಾ?
ಇದು ಎಣ್ಣೆ.
ಇಲ್ಲಿ ಅಮ್ಮ,
ಇಲ್ಲಿ ಉಂಟು ಮಗ.
ಹುಷಾರ ನೋಡ್ಕೊಳ್ಳಿ ಹನುಮಂತಣ್ಣ ನೀವು.
ಅವನೇ ಈಗ
ಸ್ಟೇಷನ್ ನಂಬರ್ ಮೇಡಮ್ದು, ಇನ್ಸ್ಪೆಕ್ಟರ್ ನಂಬರ್ ತಗೊಳ್ಳಿ.
ಅವನೇ ಈಗ ಹೇಳುದು ನಂಗೆ ಹೆಲ್ಪ್ ಮಾಡಿ.
ಅವ್ರೇನ್ ಮಾಡೋಕ್ಕಾಗಲ್ಲ ಇನ್ನು ನೀವೇನಾರ ಇಟ್ಕೊಳ್ಳಿ, ಎಲ್ಲರೂ
ನಂಗೆ ಅಷ್ಟೇ ಬೇಕು. ಅವನಿಗೆ ಎಂತದು ಕೊಡಿಲಿಕ್ಕೆ
ಇರ್ಲಿ, ನೀವು ಫಸ್ಟ್ ನೀರು ಕುಡಿ.
ಇಲ್ಲಿ ಬಂದು ಕುಂತು ಬೇಡ.
ಬೇಡವಾ ಅವರು? ನೀವೇ ಮೊದಲು ಕೂರಿಸಿದ, ಇವರೇ ಕೂರಿಸಿದ ಮೊದಲು.
ಅವರ ಕುಂದ್ರಸ್ಯಾರ ನಮ್ಮ.
ಅಲ್ಲ, ಆಗ ನಾವು ಒಟ್ಟಿಗೆ ಅಲ್ಲ, ಅನ್ಯಾಯ ಮಾಡ್ಲಿಲ್ಲಲ್ಲ.
ನಾವ್ ಅವ್ರಿಗೇನು ಅನ್ಯಾಯ ಮಾಡಿಲ್ರಿ ನಾವು. ಮಾತಾಡ್ಬೇಡಿ, ಮಾತಾಡ್ಬೇಡಿ,
ಯಾರು ಹೇಳಿದ್ದು? ಅನ್ಯಾಯ ಮಾಡ್ಲಿಲ್ಲವ?
ಆಯ್ತಾಯ್ತು, ಇರಮ್ಮ.
ಅವ್ರ ಪಾತ್ರೆ ಖಾಲಿಲೆ ಒದ್ದಾರ.
ಇರ್ಬೇಕಾ?
ಬೇಡ.
ಆಯ್ತು,
ಮಾತಾಡ್ಬೇಡಿ.
ಅಷ್ಟೇ ಅಷ್ಟೇ ಬಿಟ್ಟು.
ಅಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ ನಂಗೆ ಬೇಕು.
ಹ್ಮ್.
ನನಗೆ ನೆಮ್ಮದಿ.
ನೀವ್ ಯಾಕೆ ವಿಡಿಯೋ ಮಾಡ್ತೀರ?
ಅಮ್ಮ, ಈ ವಿಡಿಯೋ ಮಾಡ್ಬೋದಾ?
ದಯಮಾಡಿ ಮಾಡಿ. ನಾನು ಪರ್ಮಿಷನ್ ಇದೆ, ಪರ್ಮಿಷನ್ ಇದೆ.
ಪರ್ಮಿಷನ್ ಇದೆಯಲ್ಲ?
ನಾನು ಪಟ್ಟ ಕಷ್ಟ, ದುಃಖ, ಬೇನೆ, ಬೇಸರು ಎಲ್ಲವನ್ನು ನಾನು ನನ್ನ ಹಾರ್ಟ್ ಓಪನ್ ಆಗಿ ನಾನು ಹೇಳ್ತೇನೆ ನಿಮ್ಮ ಮುಂದೆ.
ಓಕೆ, ನೋಡಿ ಸ್ನೇಹಿತರೆ, ನಾನು ಈ ದಿನ ಮಂಗಳೂರು ಸಿಟಿಯ ಒಳ್ಳೆ ಪ್ರತಿಷ್ಠಿತ ಏರಿಯಾದಲ್ಲಿದ್ದೀನಿ, ಬಲ್ಮಠ್ ಅನ್ನೋ ಏರಿಯಾದಲ್ಲಿ ಇದ್ದೀನಿ. 84 86 ವರ್ಷದ ಈ ವೃದ್ಧ ಮಹಿಳೆಗೆ ಎತ್ತ ತಾಯಿ ಎಂಬುದನ್ನೂ ನೋಡದೆ ದರ್ಪ ದೌರ್ಜನ್ಯವನ್ನ ತೋರಿಸಿದ್ದಾರೆ ಇಬ್ಬರು ಹೆಣ್ಣು ಮಕ್ಕಳು. ಬನ್ನಿ, ಅವರ ಬಳಿಯಿಂದನೇ ಮಾತನಾಡಿ ಕೇಳುವ. ಅಮ್ಮ, ನಿಮ್ಮ ಹೆಸರೇ ಅಂತ?
ಮನೋರಮ್ಮ ಹೆನ್ರಿ.
ಮನೋರಮಾ ಹೆನ್ರಿ.
ಹೆನ್ರಿ.
ನಿಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ದೇವರು ನಾಲ್ಕು ಜನ ಮಕ್ಕಳನ್ನು ಕೊಟ್ಟಿದ್ದಾರೆ, ಎರಡು ಹುಡುಗಿಯರು, ಎರಡು ಹುಡುಗರು.
ಈಗ ಯಾರಿಂದ ಪ್ರಾಬ್ಲಮ್ ಆಗ್ತಾ ಉಂಟು ನಿಮಗೆ?
ನಮಗೆ ಎರಡು ಹುಡುಗಿಯರಿಂದ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು.
ಎರಡು ಹುಡುಗಿಯರಂದ್ರೆ ನಿಮ್ಮ ಮಕ್ಕಳು?
ಮಕ್ಕಳು.
ಹೆಣ್ಣು ಮಕ್ಕಳು.
ಹೆಣ್ಣು ಮಕ್ಕಳು.
ಅವರಿಂದ ಎಂತ ಸಮಸ್ಯೆ?
ಅನಿತಾ ಮತ್ತೆ ಸ್ಯಾಂಡ್ರಾ.
ಅವರಿಂದ ಎಂತ ಸಮಸ್ಯೆ?
ಸಮಸ್ಯೆ ಅಂದರೆ ಇದ್ರು ಚಂದದಲ್ಲಿ, ಲಾಸ್ಟಿಗೆ ಆಸ್ತಿಗಾಗಿ. ಜಾಗ ಅವರಿಗೆ ಕೊಟ್ಟಿದ್ದೇನೆ ನಾನು. ಜಾಗ ಅವರಿಗೆ ಕೊಟ್ಟಿದ್ದೇನೆ, ನಾಲ್ಕು ಮಕ್ಕಳಿಗೆ ಸಹ. ಆದರೂ ಮತ್ತೆ ಎರಡು ಹುಡುಗರಿಗೂ ಇನ್ನೊಬ್ಬಳಿಗೂ.
ಎಲ್ಲರಿಗೂ ಶೇರ್ ಮಾಡಿದ್ದೀರಿ.
ಎಲ್ಲರಿಗೂ ನಾಲ್ಕು ಶೇರ್ ಮಾಡಿದ್ದೇನೆ.
ನಾಲ್ಕು ಶೇರ್ ಮಾಡಿದ್ದೀರಿ.
ಹೌದು.
ಈಗ ಸಮಸ್ಯೆ ಹೆಣ್ಣು ಮಕ್ಕಳಿಂದ.
ಹೌದು, ಈಗ ಸಮಸ್ಯೆ ನನಗೆ ಹೆಣ್ಣು ಮಕ್ಕಳಿಂದ.
ಏನು ಮಾಡ್ತಾರೆ ಅವ್ರು? ಎಂತ ಮಾಡ್ತಾರೆ?
ಅವರು ಜಾಗ ನಿಮಗೆ, ನೀವು ಮನೆ ಬಿಟ್ಟು ಹೋಗಿ.
ನಿಮ್ಮನ್ನು?
ನನ್ನನ್ನು. ನಾನು ಎಲ್ಲಿ ಹೋಗುದು? ನಾನು ಹಾಗೆ ಹೇಳ್ತೇನೆ, ಎಲ್ಲಿ ಹೋಗುದು? ನನ್ನ ಜಾಗ.
ಎಲ್ಲ ಇದು ನಿನ್ನ ಸ್ವಂತ ಸ್ವಯಾರ್ಜಿತ ಸ್ವಂತ ಸಂಪಾದನೆ ಮಾಡಿದ್ದು.
ನನ್ನ ನನ್ನ ಸ್ವಂತ ಜಾಗ. ಎಲ್ಲಿ ಹೋಗುದು? ನಾನು ಮನೆ ಬಿಟ್ಟು ಹೋಗುದಿಲ್ಲ. ನೀವು ಕೊಂದ್ರು ಸರಿ, ಕೊಲ್ತೇನೆ ನಿಮ್ಮನ್ನು, ಹಾಗೆ ಹೇಳಿದಾಳೆ.
ಕೊಲ್ತೇನೆ ಅಂತ ಹೇಳ್ತಾಳೆ.
ಹೇಳಿದಾಳೆ ಮಗಳು.
ಈಗ ನನಗೆ ಮೊನ್ನೆ ಕಳಿಸಿದ್ರಿ ಇದು. ಇದು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರುದು?
ಹೌದು.
ಯಾವ ದಿನದಲ್ಲಿ ಅಡ್ಮಿಟ್ ಆಗಿದ್ದು? ಯಾವ ದಿನ ಹಲ್ಲೆ ಮಾಡಿದ್ದು ನಿಮಗೆ?
23rd, 20, ಅದೇ.
ಇದು ಮೇ ತಿಂಗಳಲ್ಲಿ.
23 ತಾರೀಕು. ಹೌದು, 23 ತಾರೀಕು.
ಮೇ ತಿಂಗಳ 23ನೇ ತಾರೀಕು. ಇಷ್ಟೊಂದು ಪೆಟ್ಟನ್ನು ಕೊಟ್ಟಿದ್ದಾಳ ಮಗಳು?
ಹೌದೌದು.
ಈ ತರ ಪೆಟ್ಟನ್ನು ಕೊಟ್ಟಿರುವುದು?
ಹೌದೌದು, ಹೌದು.
ಹೀಗೆ?
ಹೌದು.
ಇಂಥ ಹೆಣ್ಣು ಮಕ್ಕಳು ಬೇಕಾ ನಿಮಗೆ?
ಹೆತ್ತಿದ್ದೇನಲ್ಲ, ಈಗ ಬೇಡ ಹೇಳಲಿಕ್ಕೆ ಆಗ್ತದ ನನ್ನ?
ದೌರ್ಜನ್ಯ ಏನ್ ಮಾಡ್ತಾರೆ ನಿಮಗೆ?
ನಮಗೆ ಹೊಡೆಯುವುದು, ಎದೆಗೆ ಹೊಡೆದದ್ದು, ಕೈಯನ್ನು ಬೀಂಟಿಸಿದ್ದು. ಮತ್ತೆ ನೋಡಿ, ಎರಡು ಕಾಲು ನೋಡಿ, ಬಾತು ಹೋಗಿದೆ ಇನ್ನೂ ಸಹ. ವರ್ಷ ತಿಂಗಳು ಎಷ್ಟಾಯಿತು? 23.
ಮೇ 23.
ಹೌದು, ಮೇ 23.
ಹೌದು, ಮೇ 23.
ಹೀಗೆ ಮಾಡಿದ್ದಾರೆ. ನಾನು ಪುನಃ ನನ್ನನ್ನು ತೊಳೆದು ತೊಳೆದು ಹಿಂಸೆ ಕೊಟ್ಟರು.
ನಿನ್ನ ಕೊಲ್ತೀನಿ ಅಂತ ಹೇಳಿದ್ರು ಅಂತ ಹೇಳಿದ್ರಿ.
ಅಲ್ಲ, ನಿನ್ನನ್ನು ಇವತ್ತು ಚಿತ್ರಹಿಂಸೆ, ನಾಳೆ ಬೆಳಿಗ್ಗೆ ನಿಮ್ಮ ಸೊಂಟ ಮುರಿಯುವುದು, ಮತ್ತೆ ಸಂಜೆಗೆ ಗೋರಿ.
ಗೋರಿಗೆ.
ಯಾರು ಹೇಳಿದ್ದಮ್ಮ?
ಗೋರಿ ನನ್ನ ಮಗಳು ಅನಿತಾ.
ಯಾರು? ನಿಮ್ಮ ಮಗಳು?
ಹೌದು, ಹಾಗೆ ಹೇಳ್ತಾಳೆ.
ಹಾ.
ನಾನು ಹೊರಗೆ ಬಂದು ಡ್ರೆಸ್ ಮಾಡಿ ಸೀದಾ ಹಾಸ್ಪಿಟ್ಲ್ಗೆ ರೋಡ್ವರೆಗೆ ಓಡಿದ್ದೇನೆ. ನನ್ನ ಜೀವ ಸೇಫ್ ಆಗಬೇಕಂತ, ನಾನು ಬದುಕಬೇಕಂತ ಬರ್ತೇನೆ.
ನಿಮ್ಮ ಜೀವ ಉಳಿಸ್ಲಿಕ್ಕೆ ಹೊರಗಡೆ ಬರ್ತೀರಿ.
ಬಂದು ಇವರು ನಮ್ಮದು ಹಾಗೆ ಹೇಳುವುದು ದೇವರು ದೇವರು.
ಇವ್ರು ಯಾರು? ಇವ್ರು ಯಾರು? ಅದನ್ನೇ ಕೇಳ್ತಾ ಇರೋದು. ನೀವು ಬೇಡ, ನಿಮ್ಮ ಆಸ್ತಿ ಬೇಕಾ?
ಆಸ್ತಿ ಅಂದರೆ ಅದು ನನ್ನದು ಸ್ವಂತ ಆಸ್ತಿ. ಇದು ಹೊಟ್ಟೆಯಲ್ಲಿ ಬರಲಿಲ್ಲ ನನಗೆ ಆ ಆಸ್ತಿ.
ಅದನ್ನೇ ಹೇಳೋದು.
ಅದು ನನ್ನ ಸ್ವಂತ ದುಡಿಮೆದ ಆಸ್ತಿ ಅದು.
ಏನೇನೋ ದೌರ್ಜನ್ಯ ಮಾಡ್ತಾರೆ ಹೇಳಿ ನಿಮ್ಮ ಹೆಣ್ಣು ಮಕ್ಕಳು.
ನೋಡಿ, ಹೊಟ್ಟೆಯಲ್ಲಿ 9 ತಿಂಗಳು ಇಲ್ಲ.
ದೌರ್ಜನ್ಯ.
ಕಟ್ ಮಾಡು. ನಾನು ಈ ದಿನ ದಕ್ಷಿಣ ಕನ್ನಡ ಜಿಲ್ಲೆ ಮುಲ್ಕಿಯಲ್ಲಿ ಇದ್ದೇನೆ. ಈ ಕಳೆದ 20 ದಿವಸಗಳ ಹಿಂದೆ ನನಗೆ ಇವರ ಮಗ ಕರೆ ಮಾಡ್ತಾರೆ, ನನ್ನ ತಾಯಿಗೆ ಅನ್ಯಾಯ ಆಗಿದೆ, ನನ್ನ ತಾಯಿ 86 ವರ್ಷದ ವೃದ್ಧೆ ಇದ್ದಾರೆ, ಹಿರಿಯರಿದ್ದಾರೆ, ನನ್ನ ತಂಗಿಯರು ಆಸ್ತಿ ವಿಚಾರದಲ್ಲಿ ಅವರಿಗೆ ಹೊಡೆದು ದೌರ್ಜನ್ಯ ಮಾಡಿದ್ದಾರೆ, ನನಗೆ ನ್ಯಾಯವನ್ನು ನಮ್ಮ ತಾಯಿಗೆ ಕೊಡಿಸಿ ಅಂತೇಳಿ ಅವರ ಮಗ ಗಾಲ್ಫ್ ಅವರು ಕರೆ ಮಾಡ್ತಾರೆ. ನಾನು ಆ ಕೂಡಲೇ ಅವರ ತಾಯಿ ಜೊತೆ ಮಾತಾಡ್ತೀನಿ. ಹೌದು, ನನಗೆ ನ್ಯಾಯವನ್ನು ಕೊಡಿ ಅಂತ ಕೇಳ್ತಾರೆ ಈ 86 ವರ್ಷದ ವೃದ್ಧೆ ಮನೋರಮ ಮೇಡಮ್ ಅವರು.
ಹೌದು ಹೌದು ಹೌದು.
ಅಮ್ಮ, ನಾನು ನಿಮ್ಮ ಜಿಲ್ಲೆಗೆ ಬಂದು ಕಾನೂನಾತ್ಮಕ ನ್ಯಾಯವನ್ನು ಕೊಟ್ಟಿದ್ದೇನೆ.
ಓ ಹಾಂ ಹಾಂ ಹ್ಞೂ
ಈ ದಿನ ನಿಮ್ಮ ಮನೆ ಸುಂದರವಾಗಿದೆ.
ಹೌದು
ಎಷ್ಟು ಎಕರೆಯಲ್ಲಿ ನಿಮ್ಮ ಮನೆ ಭವ್ಯವಾದ ಬಂಗಲೆ ಇದೆ ಅಲ್ಲ, ತುಂಬ ಖುಷಿಯಾಗಿದೆ, ಭಾಳ ಖುಷಿ ಆಯಿತು ನನಗೆ.
ಹೌದು, ಭಾರಿ ಖುಷಿಯಾಗಿದೆ. ಭಾರಿ ಕಷ್ಟದಲ್ಲಿ ನಾನು ಮಾಡಿದ ಮನೆ.
ನಿಮಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ನನ್ನ 4, 2 ಗಂಡು 2 ಹೆಣ್ಣು ಮಕ್ಕಳು.
ನಿಮಗೆ ಪ್ರಾಬ್ಲಮ್ ಕೊಡ್ತಾ ಇರೋರು ಹೆಣ್ಣು ಮಕ್ಕಳು ಆಸ್ತಿಯ ವಿಚಾರದಲ್ಲಿ.
ಹೆಣ್ಣು ಮಕ್ಕಳು ಆಸ್ತಿ. ಗಂಡು ಮಕ್ಕಳೇನು ಕೊಡಲಿಲ್ಲ, ದೊಡ್ಡವ ಇವ. ಅವನ ಪಾಪ ಅವನು ನೋಡುವಷ್ಟು ನಮ್ಮನ್ನು ತಂದೆ ತಾಯಿಯನ್ನು ಅವನು ಕೆಲಸಕ್ಕೆ ಹಿಡ್ದನಿಂದ ನಮ್ಮನ್ನು ನೋಡ್ತಾ ಇದ್ದಾನೆ. ಮತ್ತು ಅವನ ಸತ್ಯನ ಭಕ್ತಿ ನಮಗೆ ಕೊಡ್ತಾ ಇದ್ದಾನೆ. 3 ಮಕ್ಕಳುಂಟು, 3 ಮಕ್ಕಳಿಗೆ ಎಜುಕೇಷನ್ ಕೊಡೋದು ಸುಲಭ ಏನಲ್ಲ ಮಂಗಳೂರಲ್ಲಿ.
ಮತ್ತೆ ನಿಮ್ಮ ಹೆಣ್ಣುಮಕ್ಕಳು ಏನು ದೌರ್ಜನ್ಯ ಮಾಡಿದರು ನಿಮಗೆ?
ಅಯ್ಯೋ, ದೌರ್ಜನ್ಯ ಅಂದರೆ ಈ ಆಸ್ತಿಗಾಗಿ. ಆಸ್ತಿ ಮೇಡಮು, ನಾನು ಅವರಿಗೆ 4 ಮಕ್ಕಳಿಗೆ ಆಸ್ತಿ, ನಾನು ಅದಕ್ಕಾಗಿ ನಾನು 4 ಮಕ್ಕಳಿಗೆ ಆಸ್ತಿ ಕೊಟ್ಟಿದ್ದೇನೆ.
ದಾನಪತ್ರ ಮಾಡಿಕೊಟ್ಟಿದ್ದೀರಿ.
ಹೌದು.
ಆಯ್ತು, ಓಕೆ.
ಹಾಂ.
ಇವಾಗ ನಿಮ್ಮ ಮಕ್ಕಳು, ಹೆಣ್ಣು ಮಕ್ಕಳು ಯಾವ ಥರ ದೌರ್ಜನ್ಯ ಮಾಡಿದರು ನಿಮಗೆ?
ದೌರ್ಜನ್ಯ ಅಂತ ಇಡೀ ನನ್ನ ತಲೆಯಿಂದ ಹಿಡಿದು ಕಾಲುವರೆಗೆ ದೌರ್ಜನ್ಯ ಮಾಡಿದ್ದಾರೆ ನೋಡಿ. ಕಾಲು, ಕೈ, ತಲೆ, ತಲೆಯನ್ನು ಕೂದಲೆಲ್ಲ ಹಿಡಿದು ಎಲ್ಲ ಭಾರಿ. ನಾನು ಹೇಳಿದೆ, ಯೇಸುವೇ ನನ್ನನ್ನು ಕಾಪಾಡು. ದೇವರ ಹತ್ರ ನಾನು ಬೊಬ್ಬೆ ಅಂದರೆ ಕೂದಲೆಲ್ಲ ಹೀಗೆ ಕೈಗೆ ನೋಡಿ, ಇಷ್ಟು ದೊಡ್ಡ ಕೂದಲು ಉಂಟು ನನ್ನದು. ಇದನ್ನು ಕೈಗೆ ಸುತ್ತು ಹಾಕಿ ನೋಡಿ, ಅಲ್ಲಿ ಆ ಕಡೆಯಿಂದ ಈ ಕಡೆಗೆ ಎಳೆದುಕೊಂಡು ಬಂದಿದ್ದಾಳೆ ನೆಲದಲ್ಲಿ.
ಯಾರು? ಅನಿತಾ.
ನಿಮ್ಮ ಮಗಳು.
ಮಗಳು ಹೀಗೆ ಎಳೆದುಕೊಂಡು ಬಂದು, ಮಾಡ್ತೀಯ ಮಾಡ್ತೀಯ, ನಿನ್ನನ್ನು ನೋಡು, ಕೊಯ್ತೇನೆ ನಾಳೆ, ಇವತ್ತು ನಿನ್ನ ಸೊಂಟ ಮುರಿಯುವುದು, ನಾಳೆ ನಿನ್ನನ್ನು ಕರೆಯುವುದು, ಮಧ್ಯಾಹ್ನ ನಿನ್ನನ್ನು ಮರಣ ಮಾಡಿ 4 ಗಂಟೆಗೆ ಗೋರಿ ಹಾಕುದು, ಮಣ್ಣಿಗೆ ಹಾಕುದು.
ಹಾಕುವುದು. ಈಗ ನಾವು ಮತ್ತೆ ನಿಮ್ಮ ಕೇಸ್ಗೆ ಮತ್ತೆ ಇನ್ನೂ 20 ದಿವಸ ಬಿಟ್ಟು ಬರ್ತೇವೆ.
ಆಯಿತು ಮೇಡಮ್.
ನೀವು ಹೇಳಿದ್ರಿ ಅವರಿಗೆ ದಾನವಾಗಿ ಕೊಟ್ಟಿರುವುದನ್ನು ಕ್ಯಾನ್ಸಲ್ ಮಾಡಿಸಿ ಅಂತ ಹೇಳ್ತಾ ಇದ್ದೀರಿ.
ಹೌದು.
ಮಾಡಿಸ್ಬೇಕಾ ಬಂದು?
ಮಾಡಿಸಬೇಕು, ದಯಮಾಡಿ ಮಾಡಿಸಬೇಕು. ಮತ್ತು ಕೆಲಸದವರನ್ನು ನೀವು ಬಂದ ಮೇಲೆ ತೆಗೆಸಿದ್ದೀರ, ಅದು ದೊಡ್ಡದು.
ಅದು ಇಲ್ಲಿ ಕೆಲಸಗಾರರು ನಿಮ್ಮ ಹೆಣ್ಣು ಮಕ್ಕಳು ಇರಿಸಿರುವುದು.
ಹೌದು ಹೌದು ಹೌದೌದು ಹೌದು, ಮಾಡಿದ್ದಾರೆ.
ಈ ದಿನ ಕಮಿಷನರ್ನ ಬಂದಿದ್ರಲ್ಲ, ಕಮಿಷನರ್ ಬಂದು ಎಲ್ಲ ವೆಕೆಟ್ ಮಾಡಿಸ್ತಾ ಇದ್ದಾರೆ ಅಲ್ಲ ಸರ್?
ಹೌದು ಹೌದು, ತುಂಬ ಮಾಡಿದರು, ತುಂಬ ಮಾಡಿದರು, ತುಂಬ.
ವೆಕೆಟ್ ಮಾಡ್ತಾ ಇದ್ದಾರೆ, ಬೆಳಿಗ್ಗೆಯಿಂದ ಕೆಲಸ ನಡೀತಾ ಇದೆ. ಮಾಜರ್ ಮಾಡಿದ್ರು, ನಿಮಗೆ ಒಡೆದಿರೋ ಜಾಗದಲ್ಲಿ ಮಾಜರ್ ಮಾಡಿದ್ರು ಅಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮಾಜರ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು, ಮಾಡ್ತೇವೆ.
ಮತ್ತೆ ನಿಮಗೆ ಕ್ಯಾನ್ಸಲ್ ಮಾಡಿಸ್ಬೇಕಂದ್ರೆ ನಾನು ಮತ್ತೆ 20 ದಿವಸ ಬಿಟ್ಟು ಬರ್ತೇನೆ. ಆಲೋಚನೆ ಮಾಡಿ ಇನ್ನೊಮ್ಮೆ.
ಆಯಿತು ಮೇಡಮ್. ಆಲೋಚನೆ ಮಾಡುವುದಿಲ್ಲ, ನಾನು ಕೋರ್ಟಲ್ಲಿ ಬರೆದು ಕೊಟ್ಟಿದ್ದೇನೆ, ನನ್ನ 2 ಮಕ್ಕಳಿಲ್ಲ ನನಗೆ. ನೋಡಿಯೇ ನಿಮ್ಮನ್ನು ಆಶ್ಚರ್ಯ ಆಗಿದೆ. ಆದರೂ ನೀನು ಬಂದು ಎಲ್ಲ ನ್ಯಾಯವನ್ನು ನಮಗೆ ಇಷ್ಟವರೆಗೆ ನಮ್ಮ ಮುಲ್ಕಿಯವರಾಗಲಿ ಮಂಗಳೂರಿನವರಲ್ಲಿ ಯಾರು ನ್ಯಾಯ ಕೊಡಲಿಲ್ಲ. ನೀವು ಬಂದು ಎಷ್ಟು ಸಹೋದರಿಯವರು ಬಂದು ಈ ನ್ಯಾಯವನ್ನು ನನಗೆ ಕೊಟ್ಟದಕ್ಕಾಗಿ ನಾನು ನೋಡಿ ಆಗದಿಂದ ಈಗ ಎಷ್ಟು ಫ್ರೆಶ್ ಇದ್ದೇನೆ,
ಓಹೋ,
ಎಷ್ಟು ಫ್ರೆಶ್ ಇದ್ದೇನೆ ಈಗ.
ಸ್ಟ್ರಾಂಗ್ ಆದ್ರಿ ನಾವು ಬಂದ.
ಅದೇ ಹಾಂ,
ನಾನು ನಿಮ್ಮ ಜೊತೆಗಿದ್ದೇನೆ. ನನಗೆ ಪ್ರತಿದಿನ ಒಂದು ಕಾಲ್ ಮಾಡಿ, ನಿಮ್ಮ ಆರೋಗ್ಯ ನಾನು ವಿಚಾರಿಸ್ತಾ ಇರ್ತೀನಿ, ಹೇಗಿರ್ತೀರಿ ಏನು.
ನಾನು ಮಾಡ್ತೇನೆ. ಆಯ್ತು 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 ಮೇಡಮ್, ಆಯಿತು ಆಯಿತು ಮೇಡಮ್.
ನಿಮ್ಮ ಜೊತೆಗೆ ನಾನಿದ್ದೇನೆ, ಇನ್ನು ದೌರ್ಜನ್ಯ ಆಗ್ಲಿಕ್ಕೆ ಬಿಡುವುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲ, ನನಗೆ ಪರ್ಮಿಷನ್ ಕೊಟ್ಟರೆ ನಾನು ಅವರನ್ನು ಎಳೆದು ನಾನು ಹೊರಗೆ ಹಾಕ್ತಿರ್ಲಿಲ್ಲವ,
ನೀವು ಕ್ಯಾನ್ಸಲ್ ಮಾಡಿಸಿ ಅದೇನೇ
ಬೇಡ.
ಬಿಡಲಿಲ್ಲ.
ಯಾರು ಹಾಕಿದ್ರು?
ಪ್ರಸನ್ನ ಮಾಡಿದರು ಎಲ್ಲ ಕಾರ್ಯವನ್ನು ಒಳ್ಳೆ ರೀತಿಯಲ್ಲಿ ನಮಗೆ ಕೈಗೂಡಿಸಿಕೊಟ್ಟದಕ್ಕಾಗಿ ಸ್ತೋತ್ರ. ಯೇಸುವೇ ದೇವರೇ, ನಮ್ಮನ್ನು ಕೈ ಬಿಡದೆ ನಡೆಸಿದ. ಎಷ್ಟೋ ಕಷ್ಟ ದುಃಖದಲ್ಲಿರುವಾಗಲೂ ಕರ್ತನೆ ನೀನು ನನ್ನನ್ನು ಸಂತೈಸಿದೆ ಸ್ವಾಮಿ. ಈಗ ದಕ್ಷಿಣ ಕನ್ನಡ ಮಹಿಳಾ ಇವರು ಪ್ರೆಸಿಡೆಂಟ್ನವರೆಲ್ಲ ಬಂದು ಎಲ್ಲರಿಗೂ ನಾನು ನನ್ನ ಪರವಾಗಿ ನಿಮ್ಮೆಲ್ಲರಿಗೆ ನಾನು ಉಪಕಾರ ಹೇಳುತ್ತೇನೆ. ನನ್ನ ಮಗ ಸಹ ತುಂಬ ಕಷ್ಟಪಟ್ಟ ತಾಯಿಗೋಸ್ಕರ, ಮತ್ತೆ ಯಾರು ಕಷ್ಟಪಡಲಿಲ್ಲ ನನಗೆ.
ಇನ್ನು ಮುಂದೆ ನಾವು ದೌರ್ಜನ್ಯ ನಿಮ್ಮ ಮೇಲೆ ಆಗ್ಲಿಕ್ಕೆ ಬಿಡುವುದಿಲ್ಲ.
ಬಿಡಬೇಡಿ.
ಕಾನೂನಾತ್ಮಕವಾಗಿ ನಿಮ್ಮ ಜೊತೆ ನಾವಿದ್ದೇವೆ ಹೋರಾಟಕ್ಕೆ.
ಈಗ ನೀವು ಬಂದ್ರಿಂದ ಇವರನ್ನು ಓದ್ತಾರ.
ಮೇಡಮ್, ಇನ್ನೊಂದು ಏನಂದ್ರೆ ಈ ಅಮ್ಮನ ಹತ್ರ ಯಾರು ಕೆಲಸಗಾರ ಬಂದಿರ್ಬಾರ್ದು, ಹಾಗೆ ನೋಡ್ಕೊಂಡಿದ್ದಾರೆ ಅವರೆಲ್ಲರೂ. ಯಾರು ಬರಬಾರ್ದು ಅಲ್ಲಿ. ಅಲ್ಲಿ ಗೇಟ್ ಉಂಟಲ್ಲ, ಅಲ್ಲಿಗೆ ಬರೋದ್ರಾಗ ಹೇಳೋದು, ಅಯ್ಯ ಅವ್ರಿಗೆ ತಲೆ ಸರಿ ಇಲ್ಲ, ಮೆಂಟಲ್, ಯಾರು ಬರಬೇಡ್ರಿ.
ಹೌದು, ಅಲ್ಲೆಲ್ಲ ಸ್ಟಾಪ್ ಮಾಡೋದು ಅಲ್ಲಿ.
ನಾನು ಬಂದಿಲ್ಲ, ನನಗೆ ಹೇಳಕ್ಕೆ ಆಸ್ಪದ ಇಲ್ದಾಗ ಆಯ್ತು ಅವ್ರಿಗೆ. ಯಾಕಂದ್ರೆ ನಾನು ಇಲ್ಲೇ ಇದ್ದವನಲ್ಲ, ಅಮ್ಮನ ಬೆಳೆಸಿದ್ದಲ್ಲ, ನಾನು ಒಟ್ಟಿಗೆ ಇದ್ದವನಲ್ಲ, ನನಗೆ ಅವ್ರು ಏನು ಯಥಾಸ್ಥಿತಿ ಎತ್ತಲಿಲ್ಲ. ಹನುಮಂತ ನೀ ಬಂದಿಲ್ಲ, ನೀ ಯಾಕೆ ಬರಕ್ಕೆ ಹೋಗಿದ್ದಿ?
ಅಲ್ಲ, ನಾನು ಹೇಳುದು ನೀವು ನನ್ನ ದೇವರು ಕಳಿಸಿದ್ದು ನೋಡಿ.
ಅಲ್ಲ, ದೇವರು ಕಳಿಸಿದೆವು ನಾವು. ಹಾಗೆ ದೇವರು ನಮ್ಮನ್ನು ಕೈ ಬಿಡಲಿಲ್ಲ. ನಾವು ಸತ್ಯದಲ್ಲಿದ್ದೇವೆ, ದೇವರನ್ನು ನಂಬಿದ ಮಾಡಿ. ನಾನು ಬಂದ ಕಷ್ಟ 3 ವರ್ಷದಲ್ಲಿ ತುಂಬ ಕಷ್ಟಪಟ್ಟಿದ್ದೇನೆ. ಇದು ಎಲ್ಲರಿಗೆ, ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಎಲ್ಲರಿಗೆ ಸಹ, ಮಹಿಳೆಯರು ಎಲ್ಲ ಮಹಿಳೆಯವರು ಇಂಥ ದೌರ್ಜನ್ಯದಲ್ಲಿ ಇರಬಾರ್ದು. ಇದಕ್ಕೆ ಬೇಕಾದ ಬಲವನ್ನು, ಶಕ್ತಿಯನ್ನು ದೇವರು ನಮ್ಮೆಲ್ಲರಿಗೆ ಕೊಡಬೇಕು. ನೀವು ಇನ್ನೂ ಈ ಕೆಲಸವನ್ನು ನಂಬಿಕೆಯಲ್ಲಿ ಮಾಡಿ ಮುಂದೆ ಹೋಗಿ. ಎಷ್ಟೋ ಜನ ಇಂಥವರು ಎಷ್ಟೋ ಕಣ್ಣೀರಿನಲ್ಲಿದ್ದಾರೆ, ಅವರನ್ನು ಸಂರಕ್ಷಿಸಿರಿ ನೀವು.
ಅವ್ರಿಗೆ ಒಳ್ಳೇದಾಗಲಿ. ಆಯ್ತು.
ಅದರಿಂದ ದೇವರು ನಿಮ್ಮನ್ನು ಸಂರಕ್ಷಿಸ್ತಾರೆ, ನಿಮ್ಮನ್ನು ಬಲಪಡಿಸ್ತಾರೆ, ನಿಮಗೆ ಶಕ್ತಿ ಕೊಡ್ತಾರೆ, ಮಾತಾಡಲಿಕ್ಕೆ ಧೈರ್ಯ ಕೊಡ್ತಾರೆ. ಹೌದಲ್ಲವ? ಅಷ್ಟಾಗಿ ಇನ್ನು ಮುಂದೆ ಯಾವ
ನಿಮಗೆ ಈ ಥರ ದೌರ್ಜನ್ಯ ಆಗೋಕ್ಕೆ ನಾವು ಇನ್ನು ಮುಂದೆ ಬಿಡುವುದಿಲ್ಲ.
ಬಿಡಬೇಡಿ, ಬೇರೆಯವರನ್ನು ಸಹ ಬಿಡಬೇಡಿ, ಬಡವರನ್ನು ಎಲ್ಲ ಮಾಡ್ಬೋದು, ವಿಡಿಯೋ ಮಾಡ್ಬೋದು.
ಒಟ್ಟಿನಲ್ಲಿ ವಿಡಿಯೋ ನಾವು ಮಾಡ್ಬೋದಲ್ಲ, ನಿಮ್ಮ ಅಭ್ಯಂತರ ಇಲ್ಲ.
ನಾ ಇಲ್ಲ ಇಲ್ಲ, ನಾನು ಅದಕ್ಕೆ ಪರ್ಮಿಷನ್ ಕೊಡ್ತೇನೆ. 100% ಈಗ ಮೊನ್ನೆ ನೀವು ಬಂದ ಮೇಲೆ 90% ನನಗೆ ನ್ಯಾಯ ಸಿಕ್ಕಿದೆ ನಿಮ್ಮನ್ನು ನೋಡಿ ಎಲ್ಲ.
ನ್ಯಾಯ ಸಿಕ್ತಾ?
ಈಗ 100% ಸಿಕ್ಕಿದೆ.
ಇವತ್ತಿಗೆ 100% ಸಿಕ್ತು.
ಇವತ್ತಿಗೆ ಸಿಕ್ಕಿದೆ. ಇಲ್ಲಿದು ಪೊಲೀಸ್ನವರು ಸಹ ಅವರನ್ನು ಸಹ ನಾವು ಹೊಗಳಬೇಕಲ್ಲ, ಅವ್ರಿಗೆ ಹೇಳಬೇಕು ನಾವು.
ಹೌದು, ಅವ್ರಿಗೂ ಹೇಳಬೇಕು. ಅವರು ಕೂಡ ಕರ್ತವ್ಯ ಮಾಡಿದ್ದಾರೆ, ಬಂದು ಮಾಜರ್ ಮಾಡಿದ್ದಾರೆ, ಸ್ಥಳ ಮಾಜರ್ ಮಾಡಿದ್ದಾರೆ.
ಮಾಡಿದ್ದಾರೆ, ಮಾಡಿದ್ದಾರೆ. ಹೌದೌದು ಹೌದೌದು
ಮತ್ತೆ ನಿಮ್ಮ ಏನು ಅಡಿಗೆ ಕುಕ್ಕುಗಳು ನಿಮ್ಗೆ ಆಗದೆ ಇರೋರ್ನೆಲ್ಲ ಖಾಲಿ ಮಾಡಿಸ್ತಾ ಇದ್ದಾರೆ, ಮಾಡಿದ್ದಾರೆ.
ಹೌದು, ಮಾಡಿದ್ದಾರೆ.
ಅವಳನ್ನು ಕೊಂಡೋದ್ರು.
ಅವರನ್ನು ಕೂಡ, ನಿಮ್ಮ ಮಗಳನ್ನು ಕೂಡ FIR ಮಾಡೋದಕ್ಕೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಈಗ ಹೋದ್ರು,
ಹೌದೌದು, ಕೊಂಡೋದ್ರು.
ಹೌದು ಹೌದು ಹೌದು.
ಕಾರಲ್ಲಿ ಕರ್ಕೊಂಡು ಕೊಂಡೋದ್ರು,
ಹೌದಾ?
ಅರೆಸ್ಟ್ ಆಯ್ತು.
ಸ್ಟೇಷನ್ಗೆ ಕೊಂಡೋದ್ರು.
ಮೇಡಮ್, ನಾನು ಒಂದು ಮಾತು ಹೇಳಿ, ನಾನು ಅವರಿಗೆ ಹೇಳ್ತಾ ಇದ್ದೆ, ಅವಳು ನಿಮ್ಮ ತಾಯಿ, ಬಡಿಬೇಡ್ರಿ, ನಿಮ್ಮ ತಾಯಿ
ಹಾ ಹ್ಮ್.
ಅಯ್ಯೋ, ನೀವು ಯಾರು?
ಬಡಿಬೇಡ್ರಿ, ಯಾಕೆ ಬಡಿತೀರಿ, ನಿನ್ನ ಒಳಗೆ ಹಾಕಿಸ್ತೀವಿ, ಇನ್ನು 10 ನಿಮಿಷ ಮಾತಾಡಬಾರ್ದು ನೀನು, ಹಂಗೆ
ಅವ್ರು ದೇವರು ಹೇಳಿದ್ದು ಕೇಳು.
ಓ, ಇವರು ಪರ ಹೋದ್ರೆ ಹಾಗೆ ಹೇಳೋದು,
ಮಾಡು.
ಹ್ಞೂ, ಹೌದು ಹೌದು.
ನಿಮ್ಮ ಪರ ಹೋದ್ರೆ. ಆಯ್ತಮ್ಮ, ನಾವು ಬರ್ತೀವಿ. ನಾವು ಮಿಡ್ ನೈಟ್ ಆಗ್ತದೆ ಹೋಗಿ ತಲುಪೋದು
ಹೌದು,
ಅಲ್ಲ,
ಮುಲ್ಕಿಯಿಂದ.
ಮಂಡ್ಯಗೆ ಹೋಗ್ಬೇಕು ಅವರು.
ದೇವರು ನಿಮ್ಮ ಪ್ರಯಾಣದಲ್ಲಿ ನಾನೊಂದು ಸಣ್ಣ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಪರಲೋಕದ ತಂದೆಯಾದ ದೇವರಿಗೂ ಸ್ವಾಮಿ, ಮಧ್ಯಾಹ್ನ ಹೊತ್ತಿನಲ್ಲಿ ನಾವು ನಮ್ಮ ಮನೆಯಲ್ಲಿ ಸ್ವಾಮಿ, ಈ ಕುಟುಂಬದೊಂದಿಗೆ, ಈ ಸಹೋದರಿಯರೊಂದಿಗೆ ನಾವೆಲ್ಲರೂ ಮಗನ ಮುಂದಿದ್ದುಕೊಂಡು ನಾವು ಎಷ್ಟೋ ಡಿಸ್ಕಸ್ ಮಾಡಿದ್ದೇವೆ ಸ್ವಾಮಿ. ನೀನಿಲ್ಲಿ ಪ್ರಸನ್ನನಾಗಿದ್ದುಕೊಂಡು ನೀನು ನಮ್ಮನ್ನು ಕಾಪಾಡಿ ನಡೆಸ್ತಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ ಸ್ವಾಮಿ. ಹಾಕ್ಲಿಕ್ಕೆ ಬರಬಾರ್ದು ಅಂತ ಬರೆದು ಕೊಟ್ಟಿದ್ದೇನೆ ಪೊಲೀಸ್ ಸ್ಟೇಷನಲ್ಲಿ, ಕೋರ್ಟಲ್ಲಿ. ಮೂಡಬಿದ್ರೆ ಅಷ್ಟು ನೋವಾಗುವಾಗ ನಾನು ಬರೆದು ಕೊಡದೆ ಬಿಡ್ತೇನ?
ಆಯ್ತಮ್ಮ, ಭಾಳ ಬೇಜಾರಾಗ್ತದೆ ನಿಮ್ಮ ದುಃಖ ನೋಡಿ, ಬೇಜಾರಾಯ್ತು ನನಗೆ ತುಂಬ.
ದುಃಖ ದೇವರು ನನ್ನ ದುಃಖವನ್ನು ನೋಡ್ತಾರೆ. ದೇವರೇ ಪರಿಹಾರಕ್ಕೆಲ್ಲ ಪರಿಹಾರ ಕೊಡ್ತಾರೆ ಅಷ್ಟೇ. ನಾನು ದೇವರ ಹತ್ರ ಬೇಡುದು.
ಸೌಂಡೇ ಇಲ್ಲ, ಎಚ್ಚರವೇ ಇಲ್ಲ.
ಹೌದಾ?
ಯಾರು?
ಅವರು.
ಅವರಿಗೆ
ಅವ್ರು ನಡೀತಾರೆ. ನಿಮ್ಮ ಕಾರೆಲ್ಲಿ ಉಂಟು?
ಹ್ಞೂ.
ಕಾರೆಲ್ಲಿ ಉಂಟು?
ಅಲ್ಲ, ನಾನು ಇದು ಚೇರಲ್ಲಿ ಕುತ್ಕೊಳಿಸ್ತೇನೆ ನನ್ನ ಸಾಮಾನ್ಯ.
ಈಗ ಅವರನ್ನು ಶಿಫ್ಟ್ ಮಾಡ್ಲಿಕ್ಕೆ ಉಂಟು ಆಚೆ. ಕಾರಲ್ಲಿ ಆಚೆ ಉಂಟಾ? ಯಾವುದು?
ಯಾವ?